ಇಂದು ವಿಜಯಪುರ ಜಿಲ್ಲೆಯ ಕಾರ್ಮಿಕ ಇಲಾಖೆಯ ಕಚೇರಿ ಎದುರುಗಡೆ ಒಂದು ಕಾರ್ಮಿಕರ ರಥಕ್ಕೆ ಚಾಲನೆ ನೀಡಲಾಯಿತು. ಕಾರ್ಮಿಕರ ರಥಕ್ಕೆ ಮಂಡಳಿಯಿಂದ ಕಳಿಸಲಾಗಿರುವಂತಹ ಈ ರಥ ಏನಪ್ಪಾ ಅಂತಂದ್ರೆ, ವಿಜಯಪುರ ಜಿಲ್ಲೆಯಲ್ಲಿ ಎಷ್ಟು ಜನ ನಿಜವಾದ ಕಾರ್ಮಿಕರದಿರಿ ಅವರೆಲ್ಲ ನೋಂದಣಿ ಮಾಡಿಕೊಂಡು ನಿಮಗೆ ಬರುವಂತಹ ಸವಲತ್ತುಗಳನ್ನು ಪಡೆದುಕೊಳ್ಳಬೇಕು ಮತ್ತು ಕಾರ್ಮಿಕರಲ್ಲದವರು ಕಾರ್ಡ್ಗಳನ್ನು ಏನು ಮಾಡಿಸ್ಕೊಂಡಿದ್ದೀರಿ ಅವೆಲ್ಲ ರದ್ದುಪಡಿಸುವಂತ ಕೆಲಸಗಳನ್ನ ಮಾಡ್ಕೋಬೇಕು ಮತ್ತು ನಿಮ್ಮ ಮೇಲೆ ಆಗುವಂತ ಮೊಕದ್ದಮೆಗಳನ್ನ ಆಗ್ಲಾರ್ದಂಗೆ ನೋಡ್ಕೋಬೇಕು. ಮತ್ತು ಪ್ರತಿಯೊಬ್ಬರು ಕೂಡ ಇದಕ್ಕೆ ಹೊಣೆಗಾರರಾಗ್ತೀರಿ. ಕಾರ್ಮಿಕರಲ್ಲದವರು ಪ್ರತಿಯೊಬ್ಬರು ಕೂಡ ಕಾರ್ಡ್ಗಳನ್ನು ಮಾಡಿಸ್ಕೊಂಡು ಸರ್ಕಾರದ ಸವಲತ್ತುಗಳನ್ನು ಪಡ್ಕೊಂಡ್ರೆ ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ಗಳನ್ನು ಹಾಕ್ತಾರೆ. ನಿಮ್ಮ ಮೇಲೆ ವಿಚಾರದಿಂದ ಇವತ್ತು ಕಾರ್ಮಿಕರ ಅಧಿಕಾರಿಗಳಾದ ಎಸ್ ಜಿ ಖೈನೂರ್ ಅವರು ಹಾಗೂ ಶ್ರೀಮತಿ ಜಗದೇವಿ ಸಜ್ಜನ್ರವರು, ಅಂದ್ರೆ ಕಾರ್ಮಿಕ ನಿರೀಕ್ಷಕರು, ಇವರ ಸಹ ಆ ಕಾರ್ಮಿಕ ವಾಹನಕ್ಕೆ ಚಾಲನೆ ನೀಡಿದರು. ಈ ವಾಹನ ಸುಮಾರು ಏಳು ಏಳರಿಂದ ಎಂಟು ದಿನಗಳ ಕಾಲ ವಿಜಯಪುರ ಜಿಲ್ಲೆಯ ಹಾಗೂ ತಾಲೂಕಾದ್ಯಂತ ಸಂಚರಿಸಿ ಪ್ರತಿಯೊಂದು ಕಾರ್ಮಿಕರಿಗೆ ಅರಿವು ಮೂಡಿಸುವಂತದ್ದು. ಏನಪ್ಪಾ ಅಂತಂದ್ರೆ, ಎಲ್ ಇ ಡಿ ಲೈಟ್ ಮುಖಾಂತರ ಕಾರ್ಮಿಕರಲ್ಲದವರು ರದ್ದುಗಳನ್ನು ಕಾರ್ಡ್ಗಳನ್ನು ರದ್ದು ಪಡಿಸ್ಕೋಬೇಕು ಮತ್ತು ಕಾರ್ಮಿಕ ನಿಜವಾದ ಕಾರ್ಮಿಕರು ಕಾರ್ಡ್ಗಳನ್ನು ಮಾಡಿಸ್ಕೊಂಡು ಸವಲತ್ತುಗಳನ್ನು ಪಡೆದುಕೊಳ್ಳಬೇಕನ್ನುವಂಥ ಜಾಥಾ ಹಮ್ಮಿಕೊಂಡು ಪ್ರತಿಯೊಬ್ಬರಿಗೂ ಕೂಡ ಮುಟ್ಟಿಸುವಂತ ಕೆಲಸ ಸರ್ಕಾರದಿಂದ ಮಾಡ್ತಾ ಇದ್ದಾರೆ.
ನಮಸ್ಕಾರ. ಇವತ್ತು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಎಲ್ ಇ ಡಿ ಮುಖಾಂತರ ಕಟ್ಟಡ ಕಾರ್ಮಿಕ ಸಂಬಂಧಪಟ್ಟಂತೆ ಕೆಲವೊಂದು ಮಾಹಿತಿಗಳನ್ನು ಎಲ್ಲ ಕಾರ್ಮಿಕರಿಗೆ ನಾವು ಈಗ ಎಳಿ ಎಲ್ ಇ ಡಿ ಮುಖಾಂತರ ಒಂದು ಕನಿಷ್ಠ ಜಿಲ್ಲೆಯಲ್ಲಿ ಒಂದು ಐದಾರು ದಿನ ಈ ಕಟ್ಟಡ ಕಾರ್ಮಿಕ ಸಂಬಂಧಪಟ್ಟಂತೆ ಮತ್ತು ನೋಂದಣಿ, ನವೀಕರಣ ಮತ್ತು ಮತ್ತು ಬೋಗಸ್ ಕಾರ್ಡು, ಕೆಲವೊಂದು ಅನ್ಯ ಅನ್ಯ ಯಾರಿಂದ ಬೋಗಸ್ ಕಾರ್ಡ್ ಮಾಡಿಕೊಂಡಿದ್ರೆ ಹೌದು ಅಂಥ ಸ ಅಂಥ ಕಾರ್ಡ್ಗಳನ್ನು ತಾವು ಈಗ ನಮ್ಮ ಕಚೇರಿಗೆ ಬಂದು ಕೊಟ್ಟರೆ ಅವುಗಳನ್ನು ನಾವು ಫ್ರೀಸ್ ಮಾಡಿ ತಮಗೆ ಯಾವುದೇ ಒಂದು ಮೊಕದ್ದಮೆಗೆ ಅಥವಾ ಎಫ್ ಐ ಆರ್ ಮಾಡಲಾರೆ ತಮ್ಮ ಈ ಕಾರ್ಡನ್ನು ರದ್ದುಪಡಿಸಿ ತಮಗೂ ಅನುಕೂಲ ಮಾಡಿಕೊಡ್ತದೆ. ಮತ್ತು ಉಳಿದ ಆ್ಯಕ್ಚುಲಿ ಕಟ್ಟಡ ಕಾರ್ಮಿಕ ಕೆಲಸ ಮಾಡ್ತಿರ್ತಾರಲ್ಲ ಅವರು ಹೊಸದಾಗಿ ನೋಂದಣಿ ಸತಗೆ ಈಗ ಹೊಸ ಸಾಫ್ಟ್ವೇರು ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಬಂದಿದೆ, ಅದರಲ್ಲಿ ಅನುಕೂಲವಾಗುತ್ತದೆ. ಅದರಿಂದ ತಾವೆಲ್ಲರೂ ಕಟ್ಟಡ ಕೆಲಸ ಮಾಡ್ತಿದ್ರಂದ್ರೆ ಕನಿಷ್ಠ ಒಂದು ತೊಂಬತ್ತು ದಿನದ ಕಟ್ಟಡ ಕೆಲಸ ಮಾಡ್ತಿದ್ರೆ ತಾವು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಿ ಆ ಕಾರ್ಡ್ ಪಡೆ ಪಡೆದುಕೊಳ್ಳಬೇಕಂತ ತಮ್ಮಲ್ಲಿ ವಿನಂತಿ ಕೋರಿಕೆ. ಈ ನಮ್ಮ ಎಲ್ ಇ ಡಿ ವಾಹನವು ಎಲ್ಲ ಕಡೆ ಮಾಹಿತಿಯನ್ನು ವಿತರಿಸುತ್ತಾ ಜನರಿಗೆ ಅನುಕೂಲವಾಗ ವಾಗುತ್ತದೆ ಅಂತ ನಂಬಿಕೆ ಇಟ್ಟು ಈ ವಾಹನವನ್ನು ನಾವು ಬಿಜಾಪುರ ಜಿಲ್ಲೆಯ ಕನಿಷ್ಠ ಒಂದು ಆರು ದಿನ ಸಂಚರಿಸಿ ಎಲ್ಲರಿಗೆ ಮಾಹಿತಿಯನ್ನು ಕೊಡುತ್ತದೆ.
ಇತರೆ ನಿರ್ಮಾಣ ಕಲ್ಯಾಣ ಮಂಡಳಿಯಿಂದ ನಾವು ಕಟ್ಟಡ ಕಾರ್ಮಿಕರಿಗಾಗಿ ಹಲವಾರು ಸೌಲಭ್ಯಗಳನ್ನು ಕೊಡ್ತಿರ್ತೀವಿ. ಆ ಹಲವಾರು ಸೌಲಭ್ಯಗಳನ್ನು ಪಡೆಯೋದಕ್ಕೋಸ್ಕರ ಜನರು ಕೆಲಸ ಮಾಡಲಿ ಮಾಡದೇ ಇರಲಿ, ಅಂದರೆ ಇದು ಆ್ಯಕ್ಟೇ ಹೇಳೋ ಹಾಗೆ ಕಟ್ಟಡ ಮತ್ತು ನಿರ್ ಇತರೆ ನಿರ್ಮಾಣ ಕಾರ್ಮಿಕರಿಗಾಗಿ ಮಾತ್ರ ಈ ಆ್ಯಕ್ಟ್ ಇರೋದ್ರಿಂದ ಇದು ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಮಾತ್ರ ಈ ಕಾರ್ಡನ್ನು ಮಾಡ್ಕೊಳ್ಬೇಕು. ಕೋವಿಡ್ ಬಿಫೋರು ಅಂದರೆ ಎರಡು ಸಾವಿರದ ಹದಿನೆಂಟರಕ್ಕಿಂತ ಹತ್ತು ಹದಿನೆಂಟು ಹತ್ತೊಂಬತ್ತರಕ್ಕಿಂತ ಮುಂಚಿತವಾಗಿ ಸುಮಾರು ಹನ್ನೆರಡು ಲಕ್ಷ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಹನ್ನೆರಡು ಲಕ್ಷ ಕಾರ್ಡ್ಗಳಿತ್ತು. ಕೋವಿಡ್ನಲ್ಲಿ ನಾವು ಒಂದು ಸರಿ ಐದು ಸಾವಿರ, ಆಮೇಲೆ ಒಂದು ಸರಿ ಮೂರು ಸಾವಿರ ಹೀಗೆ ಅವರಿಗೆ ಸಹಾಯಧನ ಕೊಟ್ಟಿರೋದ್ರಿಂದ ಈ ಇಲಾಖೆಯಿಂದ ಕಾರ್ಡ್ ಮಾಡಿಕೊಂಡ್ರೆ ಸಾಕಷ್ಟು ಜನರಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಕೆಲಸ ಮಾಡದೇ ಇರ್ತಕ್ಕಂಥ ಕಾರ್ಮಿಕರು ಸಹ ಕಾರ್ಡ್ ಮಾಡಿಕೊಂಡ್ರು. ಹಾಗಾಗಿ ನಮ್ಮ ಇಲಾಖೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ಅಂತ್ಯದಲ್ಲಿ ಸುಮಾರು ನಲವತ್ತಾರರಿಂದ ಐವತ್ತು ಲಕ್ಷ ತನಕ ಕಾರ್ಡ್ ಆಯಿತು. ಹಾಗಾಗಿ ನಿಜವಾದ ಕಾರ್ಮಿಕರಿಗೆ ಸಿಗ ಸಿಗ್ತಕ್ಕಂತಹ ಸೌಲಭ್ಯಗಳು ಕೆಲಸ ಮಾಡದೇ ಇರ್ತಕ್ಕಂಥವ್ರಿಗೆ ಈ ಸೌಲಭ್ಯಗಳು ಸಿಗ್ತಾ ಇರೋದ್ರಿಂದ ಅದನ್ನು ನಾವು ಪರಿಶೀಲಿಸಿ ನೋಡಿದಾಗ ಸುಮಾರು ಐವತ್ತು ಪರ್ಸೆಂಟ್ ಅಷ್ಟು ಕೆಲಸ ಮಾಡದೇ ಇರೋರು ಸಹ ಈ ಕಾರ್ಡ್ ಮಾಡ್ಕೊಂಡಿದ್ದಾರೆ ಅಂತ ತಿಳಿದಿರೋದ್ರಿಂದ ನಿಜವಾದ ಕಾರ್ಮಿಕರಿಗೆ ಮಾತ್ರ ಈ ಸೌಲಭ್ಯಗಳು ಸಿಗಬೇಕು. ಫೇಕ್ ಇರ್ತಕ್ಕಂಥವ್ರನ್ನ ಎಲ್ಲರೂ ಈ ಈ ಯೋಜನೆಯಿಂದ ಹೊರಗೆ ಹಾಕಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಲ್ಯಾಣ ಕರ್ನಾಟಕ ರಥ ಅನ್ನೋದನ್ನ ನಾವು ಇವತ್ತಿನ ದಿವಸ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಈ ಚಾಲ ಇದರ ಒಂದು ಉದ್ದೇಶ ಏನಂತಂದ್ರೆ, ಕೆಲಸ ಮಾಡದೇ ಇರೋರು ಅಂದ್ರೆ ಅವರಿಗೆ ತಪ್ಪು ತಿಳುವಳಿಕೆಯಿಂದ, ಕಾರ್ಮಿಕರು ಅಂದ್ರೆ ಎಲ್ಲರೂ ಬರ್ತಾರೆ ಅನ್ನೋ ಒಂದು ತಪ್ಪು ತಿಳುವಳಿಕೆಯಿಂದ ಈ ಕಾರ್ಡ್ ಮಾಡ್ಕೊಂಡಿರೋದ್ರಿಂದ, ಇದರಿಂದ ಕೆಲಸ ಮಾಡದೇ ಇರೋರು ಅವರು ಏನು ಕಾರ್ಡ್ ಮಾಡ್ಕೊಂಡಿದ್ದಾರೆ ಅದನ್ನ ತಂದು ನಮ್ಮ ಇಲಾಖೆಗೆ, ಅಂದ್ರೆ ಅದು ಕಾರ್ಮಿಕ ನಿರೀಕ್ಷಕರ ಕಚೇರಿ ಆಗಿರ್ಬೋದು, ಕಾರ್ಮಿಕ ಅಧಿಕಾರಿಗಳ ಕಚೇರಿ ಆಗಿರ್ಬೋದು, ಅಲ್ಲಿ ತಂದು ವಾಪಸ್ ಕೊಡಬೇಕು ಅಂತ ಒಂದು ಜನರಿಗೆ ಅರಿವು ಮೂಡಿಸೋದಕ್ಕೋಸ್ಕರ ಈ ಒಂದು ರಥಕ್ಕೆ ನಾವು ಇಂದು ಚಾಲನೆಯನ್ನು ಕೊಡ್ತೀವಿ.
ಮೇಡಮ್, ಬಿಜಾಪುರ ನಗರ ಅಷ್ಟೇನಾ, ತಾಲೂಕುಗಳು ಹೋಗ್ತದೆ?
ಎಲ್ಲ ತಾಲೂಕದಲ್ಲಿ ಒಂದು ಆರು ದಿವಸ, ಸುಮಾರು ಆರು ದಿವಸ ಪೂರ್ತಿ ಇಡೀ ಬಿಜಾಪುರ ಜಿಲ್ಲೆಯಲ್ಲೇ ಇದನ್ನ ಓಡಾಡಿಸ್ಬೇಕು ಅನ್ನೋ ಒಂದು ಉದ್ದೇಶ ಇದೆ.
ಸರಿ.
ಓಕೆ.